ಹಾಯ್, ಈ ಸಲ ಕಪ್ ನಮ್ದು ರೀ. ಹೆಂಗಂತೀರ ನೋಡಿರಿ, ಈ ಸಲ ಕಪ್ ನಮ್ದು. RCB, ಜೈ RCB. ಸಂಖ್ಯಾಶಾಸ್ತ್ರ ವರ್ಕ್ ಆಕ್ಕತೇನ? ಎಸ್, ನೋಡೋಣ. ಕೊಹ್ಲಿ ಜರ್ಸಿ ನಂಬರ್ 18. ಇದು ನಮ್ಮದು 18 ವರ್ಷಗಳ ಕನಸು. ನಮ್ಮ RCB play ಆಫ್ಗೆ ಕ್ವಾಲಿಫೈ ಆಗಿದ್ದು 18ನೇ ತಾರೀಕು. ಕ್ವಾಲಿಫೈಯರ್ 1 ಸ್ಕೋರ್ ನೋಡಿ, ಪಂಜಾಬ್ 101 14.1 ಓವರ್ಗೆ, RCB 106 10 ಓವರ್ಗೆ 2 ವಿಕೆಟ್ ಕಳ್ಕೊಂಡು. ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ 1 + 1 + 4 + 1 8, 1 + 6 + 2 + 1 10, ಎರಡು ಸೇರಿಸಿದರೆ 18, ಮತ್ತೆ 18 ಬಂತು. ಫೈನಲ್ ಡೇಟ್ ನೋಡಿ ಸರ್, 3/6/2025. 3 + 6 + 2 + 2 + 5, again 18, 18. So ಜೈ RCB. ಈ ಸಲ ಕಪ್ ನಮ್ಮದೇ, ಬಿಡೋ ಚಾನ್ಸೇ ಇಲ್ಲ.